ಭಾರತೀಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆ ಎರಡನೇ ಹಂತದಲ್ಲಿ ನಡೆಯಲಿದೆ. ಮಾದರಿ ಚುನಾವಣೆ ನೀತಿ ಸಂಹಿತೆ ಜಾರಿಗೊಳಿಸಲಾಗಿದೆ ಎಂದು ಶಿರಾ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿಯಾದ ಸೋಮಪ್ಪ ಕಡಕೋಳ ತಿಳಿಸಿದರು. ಶಿರಾ ನಗರದ ಆಡಳಿತ ಸೌಧದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಶಿರಾದಲ್ಲಿ ಚುನಾವಣೆಗೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಮುಕ್ತ ಹಾಗೂ ನ್ಯಾಯಸಮ್ಮತ ಚುನಾವಣೆ ನಡೆಸಲು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಬಿಗಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಸಂಬಂಧಪಟ್ಟಂತೆ ದಿನಾಂಕ 16/3/2024 ರಂದು ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ಆಡಳಿತದಿಂದ ಮತ್ತು ಜಿಲ್ಲಾ ಆಡಳಿತದಿಂದ ಈಗಾಗಲೇ ಏನು ಕಟ್ಟುನಿಟ್ಟಿನ ಎಲ್ಲ ಕ್ರಮಗಳು MCC model code of ಕಂಡಕ್ಟ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ, ಅದಕ್ಕೆ ತಕ್ಕ ಹಾಗೆ ಎಲ್ಲ ಸಿದ್ಧತೆಗಳು ಮಾಡಲಾಗಿದೆ. ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಈಗಾಗಲೇ ಶೆಡ್ಯೂಲ್ ಕೂಡ ಬಂದಿದೆ. Date of notification 28/3/2024, last date of nomination 4/4/2024, date of scrutiny ಅದರ ನೆಕ್ಸ್ಟ್ ಡೇನೇ ಡೇಟ್ ಆಫ್ ಸ್ಕ್ರೂಟ್ನಿ ಇರ್ತದೆ 5/4/2024ಕ್ಕೆ. ನಾಮಿನೇಷನ್ ವಿಡ್ರಾಲ್ ಆಗಲಿಕ್ಕೆ 8/4/2024ರವರೆಗೆ ಕಾಲಾವಕಾಶ ಇದೆ. ಆಮೇಲೆ 26/4 April 26 poll day time ನಿಗದಿಯಾಗಿದೆ, ಡೇಟ್ ಆ್ಯಂಡ್ ಡೇಟ್ ನಿಗದಿಯಾಗಿದೆ. ಡೇಟ್ ಆಫ್ ಕೌಂಟಿಂಗ್ ಬಂದು 4th of June 4ನೇ ತಾರೀಕಿಗೆ ಕೌಂಟಿಂಗ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಸೊ ಇದೆಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಲಿಕ್ಕೆ 6 ಜೂನ್ ವರೆಗೆ ಮಾಡಲ್ ಕಂಡಕ್ಟ್ ಜಾರಿಯಲ್ಲಿ ಇರುವಂಥದ್ದು. ಸೊ ನಮ್ಮ ಶಿರಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ತಮ್ಮ ಸಂಬಂಧಪಟ್ಟಂತೆ ಈಗಾಗಲೇ ಎಲೆಕ್ಟ್ರೋಲಲ್ಲಿ ಇರ್ತಕ್ಕಂಥ ಮತದಾರರ ಒಂದು ಅಂಕಿ ಸಂಖ್ಯೆಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮೇಲ್ ಮತದಾರರು 1,13,788, ಫಿಮೇಲ್ ಮತದಾರರು 1,12,898 ಮತ್ತು ಅದರ್ಸ್ 8, ಒಟ್ಟಾರೆಯಾಗಿ 2,26,694. ಇದರಲ್ಲಿ 85+ ಲಾಸ್ಟ್ ಇಯರ್ ಇದರಲ್ಲಿ 80+ಇಂದ ಹೋಮ್ ವೋಟಿಂಗ್ ಅಂತೇಳಿ ಮಾಡಿದರು. ಬಟ್ ಈ ಸಲ 85 ಆ್ಯಂಡ್ ಅಬೌವ್ ಯಾರಿದ್ದಾರೆ ಹೋಮ್ ವೋಟಿಂಗ್ ಆಗಿ ನಾವು ಅವ್ರ ಮನೆಗಳಿಗೆ ತೆರಳಿ ಅವರಿಗೆ 12D issue ಮಾಡುವಂಥದ್ದು ಮತ್ತು ಇಶ್ಯೂ ಮಾಡಿಕೊಳ್ತಕ್ಕಂಥದ್ದು ಆ ಪ್ರಕ್ರಿಯೆ ಪ್ರಾರಂಭದಲ್ಲಿದೆ. ಈಗಾಗಲೇ ನಮ್ಮ ಎಲ್ಲ BLOಗಳು ಸಂಬಂಧಪಟ್ಟ ಪೋಲಿಂಗ್ ಬೂತ್ಗಳಲ್ಲಿ 80+, 85+ ಮತದಾರರು ಯಾರಿದ್ದಾರೆ ಅವರಿಗೆ ಮನೆ ಮನೆಗೆ ತೆರಳಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಸೊ 85+ ಮತದಾರರು ನಮ್ಮಲ್ಲಿ 2827, ವಿಶೇಷ ಚೇತನರು 4110, ಒಟ್ಟು 6937 ಮತದಾರರು ಫಾರ್ಮ್ 12D ಅವರಿಗೆ ವಿತರಿಸುವಂಥದ್ದು. ಇನ್ನು ನಾಳೆ ನಾಡಿದ್ದು ಆಲ್ಮೋಸ್ಟ್ 6,937 ಜನಗಳಿಗೆ ಕಂಪ್ಲೀಟಾಗಿ ನಾವು 12D issue ಮಾಡುವಂಥದ್ದು ಪ್ರಕ್ರಿಯೆ ಕಂಪ್ಲೀಟ್ ಆಗ್ತದೆ. ಸೊ ಇದರಲ್ಲಿ ನಮ್ಮಲ್ಲಿ ಒಟ್ಟು ಪೋಲಿಂಗ್ ಬೂತ್ಸ್ಗಳಿರೋದು 266 ಪೋಲಿಂಗ್ ಬೂತ್ಗಳಿದ್ದಾವೆ. ಅದರಲ್ಲಿ ವಲ್ನರಬಿಲಿಟಿ ಪೋಲಿಂಗ್ ಬೂತ್ಸ್ಗಳು ಯಾವೂ ಇಲ್ಲ. ನಾವು ಪೊಲೀಸ್ ಇಲಾಖೆಯಿಂದ ಎಲ್ಲ ಮಾಹಿತಿಗಳನ್ನು ತೊಗೊಂಡಿದ್ವಿ. ಬಟ್ ಕ್ರಿಟಿಕಲ್ ಪೋಲಿಂಗ್ ಬೂತ್ಸ್ಗಳಿದ್ದಾವೆ, ಅವು 68 ಕ್ರಿಟಿಕಲ್ ಪೋಲಿಂಗ್ ಬೂತ್ಸ್ಗಳಿದ್ದಾವೆ. ಅದಕ್ಕೆ ನಾವು ಇವತ್ತು ನಮ್ಮ ನೇತೃತ್ವದಲ್ಲಿ ಮತ್ತು ಪೊಲೀಸ್ ಇಲಾಖೆಯ ಯಾರು DYSP nodal officer ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವರ ನೇತೃತ್ವದಲ್ಲಿ ಇವತ್ತು ಆ ಕ್ರಿಟಿಕಲ್ ಪೋಲಿಂಗ್ ಬೂತ್ಗಳಿಗೆ ಕೂಡ ನಾವು ವಿಸಿಟ್ ಮಾಡಿ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ದಕ್ಕೆ ಪರಿಹಾರ ಕಂಡುಕೊಳ್ಳುವಂಥದ್ದು ಮಾಡ್ತೀವಿ. ಸೊ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ನನ್ನ ಹೆಸರು ತಮಗೆ ಗೊತ್ತಿದೆ, ಸೋಮಪ್ಪ ಕಡ್ಕೋಳ ಅಂತೇಳಿ, KAS officer, KADB ಅಲ್ಲಿ SLO ಆಗಿ ವರ್ಕ್ ಕೆಲಸ ಮಾಡ್ತಾಯಿದ್ದೀವಿ. ಚೆಕ್ ಪೋಸ್ಟ್ಗಳು ಈಗಾಗಲೇ 6 ಚೆಕ್ ಪೋಸ್ಟ್ಗಳು ನಮ್ಮ ಏನು ಬಾರ್ಡ್ರ್ ಏರಿಯಾ ಇದೆ ಅಲ್ಲೆಲ್ಲ ಫಿಕ್ಸ್ ಮಾಡಿದ್ದೀವಿ. ಸೊ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಸಿಬ್ಬಂದಿಗಳು ಕಾರ್ಯನಿರತರಾಗಿದ್ದಾರೆ. ಅದರಲ್ಲಿ ಲಕ್ಕನಹಳ್ಳಿ ಚೆಕ್ ಪೋಸ್ಟ್ 1, ಗೌಡಗೆರೆ, ಬೋರಸಂದ್ರ, ಕೆಂತಾರ್ಲಹಟ್ಟಿ, ಕರೇಜೇವನಹಳ್ಳಿ, ಹಾರುಗೆರೆ ಚೆಕ್ ಪೋಸ್ಟು. ಇಲ್ಲಿ ಎಲ್ಲ ಬಾರ್ಡ್ರ್ ಏರಿಯಾ, Andra ಬಾರ್ಡ್ರ್ ಆಗಿರೋದ್ರಿಂದ ಅಲ್ಲೆಲ್ಲ ಚೆಕ್ ಪೋಸ್ಟ್ಗಳನ್ನು ಹಾಕಿದ್ದೀವಿ. ಸೊ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕೂಡ CC ಕ್ಯಾಮ್ರಾಗಳಿದ್ದಾವೆ. CC camera ನಮ್ಮ ಆಫೀಸಲ್ಲೇ ಅದನ್ನು ಎನೇಬಲ್ ಆಗಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ.